ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಅಲಿ ರಿಜಾ ಅವರು ಇಂದು ನಮ್ಮ ತಂಡ ಸೋಲಿಕೆ ಪ್ರಮುಖ ಕಾರಣ ನಮ್ಮ ಕೋಚ್ ಅಂತ ಹೇಳಿದ್ದಾರೆ. ಅಂದ್ರೆ ಯಾವ ರೀತಿ ಹೇಳಿದ್ರು ತಿಳ್ಕೊಂಬರೋಣ, ಏನೇನೆಲ್ಲ ಹೇಳಿದ್ದಾರೆ ಅಂತ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ಅಲಿ ರಿಜಾ ಅವರು ಹೇಳ್ತಾರೆ, ನಾವು ಸೆಕೆಂಡ್ ಬಾರಿ ಆಲ್ ಔಟ್ ಆದಾಗ ಲೀಡ್ ಅನ್ನ ಬಿಟ್ಕೊಟ್ವಿ. ಬಟ್ ಕೊನೆಯ ರೈಡ್ ಅಲ್ಲಿ ನಾನು ಮಲ್ಟಿಪಲ್ ಪಾಯಿಂಟ್ಸ್ ತಂದಿರೋದ್ರಿಂದ ಟೈ ಆಯ್ತು. ಬಟ್ ಕೊನೆಯ ರೈಡ್ ಅವರು ರೈಡ್ಗೆ ಬಂದಾಗ ಅವರು ಎಂಪ್ಟಿ ರೈಡ್ ಮಾಡಿ ಹೋದ್ರು, ಹೀಗಾಗಿ ಟೈ ಆಯ್ತು. ಇನ್ ಕೇಸ್ ಅವರು ಮೂವ್ಮೆಂಟ್ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಟ್ಯಾಕಲ್ ಮಾಡಿ ಟೈ ಬ್ರೇಕರ್ ಹೋಗದೆ ಪಂದ್ಯವನ್ನ ಗೆಲ್ಲುವ ಒಂದು ಸ್ಟ್ರಾಟಜಿಯಲ್ಲಿ ಇದ್ವಿ. ಬಟ್ ರೈಡರ್ ಜಾಸ್ತಿ ರಿಸ್ಕ್ ತೆಗೆದುಕೊಳ್ಳಲಿಲ್ಲ, ಎಂಪ್ಟಿ ರೈಡ್ ಮಾಡಿದ್ರು UP ಯೋಧ ರೈಡರ್. ಬಟ್ ಟೈ ಬ್ರೇಕರ್ ಸಂದರ್ಭದಲ್ಲಿ ನಾನು ಸೆಕೆಂಡ್ ರೈಡ್ ಅಥವಾ ಥರ್ಡ್ ರೈಡ್ ಅನ್ನ ಹಾಕಿ ಅಂತ ಹೇಳಿದೆ ನಮ್ಮ ಕೋಚ್ ಅವ್ರಿಗೆ. ಬಟ್ ಲೀಡ್ ಇದ್ರೆ ನೀನೇ ಬೇಕು, ನೀನ್ ಪಾಯಿಂಟ್ಸ್ ತರ್ತೀಯಾ, ಅವಾಗ ನಾವು ಲೀಡ್ ಹೋಗ್ಬೋದು ಅಂತ ನಮ್ಮ ಕೋಚ್ ಅವರು ನನ್ನನ್ನ ಬಿಡಿಸಿದ್ರು. ಬಟ್ ಅದೇ ಒಂದು ಮೂರನೇ ರೈಡ್ ನಮ್ಮ ರೈಡರ್ ಅವರು ಟ್ಯಾಕಲ್ ಆಗಿರೋದ್ರಿಂದ ಪಂದ್ಯವನ್ನ ಸೋಲ್ಬೇಕಾಯ್ತು. ಅವರು ಟ್ಯಾಕಲ್ ಆದ್ರೂ ಒಂದು ಬೋನಸ್ ಕೂಡ ತೆಗೆದುಕೊಳ್ಳಕ್ ಆಗ್ಲಿಲ್ಲ ಅವರಿಂದ. ಹೀಗಾಗಿ ನಾವು ಪಂದ್ಯ ಸೋತಿದ್ವಿ. ಮೂರನೇ ರೈಡ್ ಅಥವಾ ಎರಡನೇ ಒಂದು ರೈಡ್ ನಲ್ಲಿ ನಾನು ಹೋಗಿದ್ರೆ ಖಂಡಿತವಾಗ್ಲೂ ಮಲ್ಟಿಪಲ್ ಪಾಯಿಂಟ್ಸ್ ಜೊತೆಗೆ ಬೋನಸ್ ಕೂಡ ತರ್ತಾ ಇದ್ದೆ. ಆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ನನ್ನ ಹತ್ರ ತುಂಬಾನೇ ಇತ್ತು. ಹೀಗಾಗಿನೇ ಪಂದ್ಯ ಒಂದು ಫುಲ್ ಟೈಮ್ ಮುಗಿದ ನಂತರ ನಾನು ಕೋಚ್ ಹತ್ರ ಕೇಳ್ಕೊಂಡೆ. ಬಟ್ ಕೋಚ್ ಅವರು ಲಾಸ್ಟ್ ರೈಡ್ಗೆ ಹೋಗುವಂತ ನಮಗೆ ತುಂಬಾನೇ ಒತ್ತಾಯ ಮಾಡಿದ್ರು. ಬಟ್ ಲಾಸ್ಟ್ ಅಲ್ಲಿ ಅಪೋಸಿಟ್ ಡಿಫೆಂಡರ್ ಅವರು ಬಂದು ನನ್ನ ಪುಷ್ ಮಾಡ್ತಾರೆ. ಹೀಗಾಗಿ ನನಗೆ ಒಂದೇ ಒಂದು ಪಾಯಿಂಟ್ ಸಿಗುತ್ತೆ. ಬಟ್ ನನಗೆ ಅಲ್ಲಿ ರೈಡಿಂಗ್ ಅವಕಾಶ ಸಿಕ್ಕಿದ್ರೆ ನಾನು ಚೆನ್ನಾಗಿ ಮಲ್ಟಿಪಲ್ ಪಾಯಿಂಟ್ಸ್ ಅನ್ನ ತರೋಕೆ ಪ್ರಯತ್ನ ಪಡ್ತಾ ಇದ್ದೆ. ತುಂಬಾ ಬೇಸರ ಆಗ್ತಾ ಇದೆ ನನಗೆ ಗೆಲುವು ಪಂದ್ಯವನ್ನ ಸೋತಿದ್ದಕ್ಕೆ ಅಂತ ಅಲಿ ರಜಾ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ UP ಯೋಧ ವಿರುದ್ಧ ಸೋತ ನಂತರ ಹೇಳ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.